ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ನಾ ಎದಕ್ಕೆ ಬಂದಿನಪ್ಪ ಅಂತಂದ್ರೆ, ಕರ್ನಾಟಕವೇ ಖುಷಿ ಪಡುವ ಸುದ್ದಿ ಏನಪ್ಪ ಅಂತಂದ್ರೆ, ಸೋನು ಶ್ರೀನಿವಾಸ್ ಗೌಡ ಅವರು ಅರೆಸ್ಟ್ ಆಗಿದ್ದಾರೆ. ಸೋನು ಶ್ರೀನಿವಾಸ್ ಗೌಡ ಅವರು ಯಾಕೆ ಅರೆಸ್ಟ್ ಆಗ್ಯಾರಪ್ಪ ಅಂತಂದ್ರೆ, ಅವರ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಇತ್ತೀಚೆಗಷ್ಟೇ ಬರ್ತಿರುವ ವಿಡಿಯೋಗಳು ನೋಡಿದ್ರೆ ಒಂದು ಸಣ್ಣ ಪುಟ್ಟ ಮಗು ಕಾಣ್ತದೆ ಆ ವಿಡಿಯೋ ಒಳಗೆ. ಆ ಪುಟ್ಟ ಮಗು ತೊಗೊಂಡು ಅವರು ತಮ್ಮ ಲಾಭಕ್ಕೋಸ್ಕರ ಏನೋ ಯೂಟ್ಯೂಬ್ನಲ್ಲಿ ಒಂದು ಇಷ್ಟು ದುಡ್ಡು ಹೆಚ್ಚಿಗೆ ಬರ್ತಾವೆ, ವ್ಯೂಸ್ ಹೆಚ್ಚಿಗೆ ಬರ್ತಾವೆ ಅಂತ ಆ ಮಗು ಏನು ದತ್ತು ಪಡ್ಕೊಂಡಾರಂತ ಹೇಳ್ತಾರೆ ಅವರು. ಅದು ನೋಡಿ ಸ್ವಲ್ಪ ಮಂದಿ ಟ್ರೋಲರ್ಸು ಪಾಸಿಟಿವ್ ಆಗಿ ಅವ್ರಿಗೆ ಟ್ರೋಲ್ ಮಾಡಿದ್ರು. ಅದು ಪೇಪರ್ ವರ್ಕು ಕರೆಕ್ಟ್ ಇಲ್ಲ. ಯಾವುದೇ ಇಂಥ ಅರೆಸ್ಟ್ ಆಗ್ಯದ ಏನದ ನೋಡ್ರಿ, ಈ ಅರೆಸ್ಟ್ ಆಗಿದ್ದು ನಮ್ಮ ಕರ್ನಾಟಕದಾಗ ಒಳ್ಳೇದೇ ಆಗ್ಯದ. ಯಾಕಪ್ಪ ಅಂದ್ರೆ ಕಾನೂನಿನ ಬಗ್ಗೆ ಅರಿವು ಮೂಡಿಸ್ಯದ, ಎಲ್ಲರಿಗೂ ಅರಿವು ಮೂಡಿಸ್ಯದ. ಯಾರೇ ಒಬ್ಬರು ದತ್ತು ಪಡ್ಕೋಬೇಕಾದಪ್ಪ ಅಂದರು ಏನೇನು ರೂಲ್ಸ್ ಅವ ಅವಷ್ಟು ಫಾಲೋ ಮಾಡಿರಬೇಕು. ಈಗ ಒಂದು ಮಗುವಿಗೆ ದತ್ತು ಪಡಿಬೇಕಾದ್ರೆ ಮ್ಯಾರಿಡ್ ಆಗಿರಬೇಕು, ಆ ಮಗು ಮತ್ತು ದತ್ತು ಪಡೆಯೋರ್ಗು 25 ವರ್ಷ ಡಿಫ್ರೆನ್ಸ್ ಇರಬೇಕು ಅಂತ ಇಷ್ಟೆಲ್ಲ ರೂಲ್ಸ್ ಇವೆ, ಪೇಪರ್ ವರ್ಕ್ ಇವೆ. ಅವೆಲ್ಲ ಮಾಡಿದ ನಂತರ ಮಗು ಪಡ್ಕೋಬೇಕು. ಸೋನು ಶ್ರೀನಿವಾಸ ಗೌಡ ಅವರು ಒಂದು ಯೂಟ್ಯೂಬ್ ಸಲಕ ಅವರು ಅಲ್ಲಿಂದ ಒಂದು ಮಗು ತಂದು ವಿಡಿಯೋ ಮಾಡಿ ಈಗ ಆಡಂಬರದ ಜೀವನ ಏನು ಕೊಡ್ತಾ ಇದ್ದಾರಲ್ಲ, ಈಗ ಕರೆಕ್ಟ್ ಅನಿಸುತ್ತೆ. ಈಗ ಆ ಮಗುಗೂ ಒಳ್ಳೇದೇ ಅನಿಸುತ್ತೆ. ಜನನೂ ನೋಡ್ತಾರೆ, ವ್ಯೂಸು ತರಿಸ್ತಾರೆ, ಜಾಸ್ತಿ ನೋಡ್ತಾರೆ. ಆದರೆ ನೋಡಿ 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 ಬೋರ್ ಆಗುತ್ತೆ ಅಲ್ವಾ? ಬೋರ್ ಆದ ನಂತರ ಏನಾಗುತ್ತೆ ಅಂದರೆ ವ್ಯೂಸ್ ಕಮ್ಮಿ ಆಗುತ್ತೆ. ವ್ಯೂಸ್ ಕಮ್ಮಿ ಆಗೋದ ತಕ್ಷಣ ಸೋನು ಶ್ರೀನಿವಾಸ್ ಕೂಡ ಆ ತಂದಿರುವಂಥ ಮಗುನ ಮತ್ತೆ ಬಿಡಬೇಕಾಗುತ್ತೆ. ಈ ರೀತಿ ಆಗುತ್ತೆ. ಅದಕ್ಕೆ ಒಂದು ಮಗುನ ತಂದಾದಮೇಲೆ ತಮ್ಮ ಹಿತದೃಷ್ಟಿ, ತಮ್ಮ ಲಾಭಕ್ಕೋಸ್ಕರನೇ ತಂದಿರ್ತಾರೆ. ಆ ಲಾಭ ಎಲ್ಲ ಮುಗಿತಾಯಿತು, ಅವ್ರಲಿಂದ ಏನೂ ಲಾಭ ಇಲ್ಲ ಅಂತ ಗೊತ್ತಾಯ್ತು ಅಂದ್ರೆ ಮತ್ತೆ ಆ ಮಗುನ ಎಲ್ಲೂ ರೋಡ್ ಮೇಲೆ ಬಿಟ್ಟು ಹೋಗೋದು, ಏನು ಭೀ ಮಾಡ್ಬೋದು. ಅದಕ್ಕೋಸ್ಕರ ಈ ಕಾನೂನು ಆಗಿದೆ. ದತ್ತು ಮಗು ತೊಗೋಬೇಕಾದ್ರೆ ಭೀ ಅದಕ್ಕೆ ಏನೇನು ಫೆಸಿಲಿಟಿ ಕೊಡಬೇಕು, ಎಲ್ಲ ಫೆಸಿಲಿಟಿ ಕೊಡಬೇಕಾಗುತ್ತೆ. ಇನ್ನೊಂದು ಮತ್ತು ಅವರು ಅಂಡರ್ ಏಜ್ ಅವರು, ಅವ್ರದ್ದಿನ್ನ 25 ಆಗಿಲ್ಲ, ಅಂಡರ್ ಅಂದರೆ ಅವ್ರ ಅಂಡರ್ ಏಜ್ ಅಂತಂದ್ರೆ ಅವ್ರದ್ದು 25 ಆಗಿಲ್ಲ ಸೋನು ಅವ್ರದ್ದು, ಅವರಿನ್ನೂ ಮದುವೆ ಆಗಿಲ್ಲ. ಇಷ್ಟೆಲ್ಲ ಆಗುತ್ತೆ, ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಯಾರು ಆ ಮಗುವಿಂದು ಭವಿಷ್ಯ ಹಾಳು ಮಾಡಬೇಡಿ. ಅದು ಕೇವಲ ಯೂಟ್ಯೂಬ್ಗೆ ಸೀಮಿತ ಆಗಬೇಡಿ. ಯೂಟ್ಯೂಬ್ ಬಿಟ್ಟು ಆ ಮಗು ಒಳ್ಳೆಯ ಶಿಕ್ಷಣ ಕೊಟ್ಟು, ಮೊದಲು ಶಿಕ್ಷಣ ಕೊಡಬೇಕು. ಶಿಕ್ಷಣ ಕೊಟ್ಟು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ, ವ್ಯಕ್ತಿ ಅಂದರೆ ಒಳ್ಳೆಯ ಪ್ರಜೆಯಾಗಿ ಮಾಡಬೇಕು. ದತ್ತು ತೊಗೊಂಡ್ಮೇಲೆ ಹೇಗೆ ಹುಟ್ಟಿರೋ ಕೂಸಿಗೆ ನಾವು ಬೇಸಿಕ್ ಹಿಡ್ಕೊಂಡು ಎಜುಕೇಷನ್ ಎಲ್ಲ ಕೊಡಿಸ್ತಾರೆ. ಆ ರೀತಿ ಯೂಟ್ಯೂಬ್ಗೋಸ್ಕರ, ದುಡ್ಡಿಗೋಸ್ಕರ ದತ್ತು ಪಡ್ಕೊಂಬೋದು ಸರಿಯಲ್ಲ. ಈಗ ಸೋನುಗೌಡ ಅವ್ರದ್ದೇನು ಅರೆಸ್ಟ್ ಮಾಡಿದಾರಲ್ಲ, ಎನ್ಕ್ವೈರಿ ಆಗುತ್ತೆ. ರಾಯಚೂರ್ಲಿಂದ ತಂದಿದ್ದಾರೆ ಅಂತ ಎಲ್ಲ ಥರ ಅಲ್ಲೂ ಹೋಗಿ ಎನ್ಕ್ವೈರಿ ಆಗುತ್ತೆ. ಏನು ರೊಕ್ಕ ಕೊಟ್ಟು ತೊಗೊಂಬಂದಾರ, ಏನು ಪೇಪರ್ ವರ್ಕ್ ಎಲ್ಲ ಮುಗಿಸ್ಕೊಂಬಂದಾರ ನೋಡಬೇಕು. ಈಗಂತೂ ಅವ್ರಿಗೆ ಸದ್ಯದಲ್ಲಿ ಅವ್ರು ಅರೆಸ್ಟ್ ಆಗಿದ್ದಾರೆ. ಸಾಂತ್ವನ, ಮಹಿಳಾ ಸಾಂತ್ವನ ಕೇರ್ಲಿಂದ ಈ ಕಡೆ ಪೊಲೀಸ್ ಸ್ಟೇಷನ್ಗೆ ನಾಳೆ ಮುಂಜಾನೆ ತಂದು, ಅಂದರೆ ಇವತ್ತೇ, ನಾಳೆ ಅಂದರೆ ಇವತ್ತೇ ತಂದು ಎನ್ಕ್ವೈರಿ ಆಗುತ್ತೆ. ಎನ್ಕ್ವೈರಿ ಆದಮೇಲೆ ಏನಾಗುತ್ತೆ ಎಂಬುದು ಗೊತ್ತಾಗುತ್ತೆ. ಸ್ವಲ್ಪ ದಿನದಲ್ಲಿ ಬೇಲ್ ಆಗುತ್ತಾ ಇಲ್ಲ, ಏನಾದರೂ ತಪ್ಪು ಇದ್ದರೆ ಖಂಡಿತವಾಗಿ ಶಿಕ್ಷೆ ಆಗುತ್ತೆ. ನೋಡಬೇಕು. ಶಿಕ್ಷೆ ಆದರೆ ಕೆಲವೊಬ್ಬರಿಗೆ ಪಾಠ ಕಲಿಸಿದಂತಾಗುತ್ತೆ, ಇನ್ನೊಬ್ಬರು ಮಾಡೋಕ್ಕೆ ಹೆದರುತ್ತಾರೆ.